ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಸಿಲ್ವರ್ ಜ್ಯುವೆಲ್ರಿಗಳನ್ನ ತೋರಿಸ್ತೀನಿ. ಎಲ್ಲ ಆರ್ಡರ್ ಆಗಿದ್ದಂಥ ಜ್ಯುವೆಲ್ರಿ. ನಿಮಗೂ ಯಾರಿಗಾದ್ರೂ Silver Jewelry by ಮಾಡಬೇಕು ಅಂತ ಇದ್ದರೆ ಸ್ಕ್ರೀನ್ಶಾಟ್ ತೊಗೊಂಡು ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರಿಗೆ ವಾಟ್ಸಪ್ ಮಾಡಿ. ಸೊ ಸ್ಟಾರ್ಟ್ ಮಾಡೋಣ, ಡ್ರ್ಯಾಗ್ ಮಾಡೋದು ಬೇಡ. ಫಸ್ಟ್ ಒನ್ ನೋಡಿ, ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ನೆಕ್ ಪೀಸು. ಸೊ ಹಾಕೊಂಡು ತೋರಿಸ್ತೀನಿ. ಈ ನೆಕ್ಲೆಸ್ ಅಂತೂ ತುಂಬ ಚೆನ್ನಾಗಿದೆ. ಬ್ರಾಡಾಗಿ ಬರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಟೀ ಶರ್ಟ್ ಮೇಲೆ ಹೆಂಗೆ ಕಾಣಿಸ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ, ಬಟ್ ಡೈರೆಕ್ಟಾಗಿ ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ. ಇದು ಕೂಡ ಅಷ್ಟೇ, ಸ್ಟೇಟಸಲ್ಲಿ ಹಾಕಿದಾಗ ಕಸ್ಟಮರ್ ನೋಡಿ ಬುಕ್ ಮಾಡ್ಕೊಂಡಿರೋದು. ನೋಡಿ, ಈ ಥರ ಬರುತ್ತೆ. ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನಿಸ್ತಾ ಇದೆ ಇದು. ನೀವು ಇದು ಒಂದು ಹಾಕ್ಕೊಂಡ್ರೆ ಸಾಕು, ಬೇರೆದು ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಲಾಂಗ್ ಹಾಕೋಬೇಕು ಅನ್ನೋ ಅವಶ್ಯಕತೆನೇ ಇಲ್ಲ ಲಾಂಗ್ ಜ್ಯುವೆಲ್ರಿನ. ಇದು ಒಂದು ಹಾಕ್ಕೊಂಡ್ರೆ ಸಾಕು, ಸ್ಯಾರೀಸ್ಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ದೇವ್ರಿಗೆ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ ಇದು. ನೆಕ್ಸ್ಟ್ ಒನ್ ನೋಡಿ, ಇದು 3 ಲೇಯರ್ಸ್ದು ಚೋಕರು. ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ ಒಂದು ಲಕ್ಷ್ಮಿದು 4 ಲೇಯರ್ಸ್ದು, ಆದರೆ ಇದು 3 ಲೇಯರ್ಸ್. ಆ್ಯಕ್ಚುಲಿ ಅವರು ಅದನ್ನೇ ಕೇಳಿ ಮೆಸೇಜ್ ಮಾಡಿದ್ದು, ಬಟ್ ಅದು ಖಾಲಿ ಆಗಿತ್ತು. ಹಾಗಾಗಿ ಸಿಮಿಲರ್ ಇದೆ ಅಂತ ಹೇಳಿ ಇದನ್ನು ಕಳಿಸಿದ್ವಿ. ಸೊ ಇದನ್ನು ಬೈ ಮಾಡಿದ್ದಾರೆ ಅವರು. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. 3 ಲೇಯರ್ಸು ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಸೊ ಹಾಗೆ ಸಿಮಿಲರ್ ಸಿಗುತ್ತೆ ಅಷ್ಟೇ ಹೊರತು ಸೇಮ್ ಟು ಸೇಮ್ ನಮ್ಮ ಹತ್ರ ಸಿಗಲ್ಲ. ಯಾಕಂದರೆ ಒಂದೊಂದು ಸತಿ ಬರೋ ಥರ ಸ್ಟಾಕ್ ಇನ್ನೊಂದು ಸಲ ಬರಲ್ಲ, ಹಾಗಾಗಿ ಸೇಮ್ ಟು ಸೇಮ್ ಸಿಗಲ್ಲ. ಇನ್ನೊಬ್ಬರು ಚೋಕರ್ ಆರ್ಡರ್ ಮಾಡಿದ್ದಾರೆ. ಇದು ಲೈಟ್ ವೆಯ್ಟ್ ಚೋಕರು. ಸೊ ನೋಡಿ, ಇದಕ್ಕೆ ಬೀಡ್ಸ್ ಏನೂ ಇಲ್ಲ, ಬರೀ ಹಾಗೇನೆ ಈ ಥರ ಹಾಕ್ಕೊಳ್ಳೋದಷ್ಟೆ. ಇಷ್ಟು ಇಲ್ಲಿವರೆಗೂ ಬರುತ್ತೆ ನಿಮಗೆ. ಸೊ ಬೇಕು ಅಂದರೆ ನೀವು ಬೀಡ್ಸ್ ಬೇಕಾದರೂ ಹಾಕಿಸ್ಕೋಬೋದು ಹಿಂದಗಡೆಗೆ, ಬಟ್ ಹಿಂಗೇನೆ ಹಾಕ್ಕೊಂಡ್ರೇ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಇನ್ನೊಂದು ಲಾಂಗ್ ಚೈನ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಹಾಕಿ ತೋರಿಸ್ತಾ ಇಲ್ಲ, ಯಾಕೆ ಅಂತಂದರೆ ಟೀ ಶರ್ಟ್ ಮೇಲೆ ಏನು ಗೊತ್ತಾಗ್ತಾ ಇಲ್ಲ, ಹಂಗಾಗಿ. ನಾನು ಫ್ರೀ ಇದ್ದಾಗ ಹಾಕೊಂಡು ತೋರಿಸ್ತೀನಿ, ಅದಕ್ಕೆ ಅಂತಲೇ ಯಾವುದಾದ್ರೂ ಡ್ರೆಸ್ ಮ್ಯಾಚ್ ಆಗೋ ಥರದ್ದೇ ಹಾಕೊಂಡು ತೋರಿಸ್ತೀನಿ. ಬಟ್ ಅರ್ಜೆಂಟ್ ಇದ್ದಾಗ ಮಾಡೋಕ್ಕಾಗಲ್ಲ. ಇವಾಗೆಲ್ಲ ಸ್ಯಾರಿ ಆರ್ಡರ್ಸು ಎಲ್ಲ ತುಂಬ ಜಾಸ್ತಿ ಇದೆ, ಹಾಗಾಗಿ ತೋರ್ಸೋಕ್ಕೆ ಟೈಮೇ ಸಿಗ್ತಾಯಿಲ್ಲ. ಇವಾಗ ಬೆಳಗ್ಗೆ 7 o'clock ಅಂತ ಅನಿಸುತ್ತೆ, ರೆಡಿ ಆಗಿಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಇವಾಗ ನಾನು ವೀಡಿಯೋ ಎಲ್ಲ ಆದಮೇಲೆ ಇನ್ನೂ ಸುಮಾರು ಕೆಲಸ ಇದೆ. ಸೀರೆಗಳೆಲ್ಲ ತುಂಬ ಸ್ಟಾಕ್ ಬಂದಿದೆ, ಸೀರೆಗಳದ್ದು ಇನ್ನೂ ವೀಡಿಯೋ ಆಗಿಲ್ಲ, ವೀಡಿಯೋ ಮಾಡಬೇಕು. ನೋಡಿ, ನೆಕ್ಸ್ಟ್ ಒನ್ ಬಂದು ಸ್ಟಡ್. ತುಂಬ ಜನ ಸ್ಟಡ್ಗಳ ಬಗ್ಗೆ ಕೇಳ್ತಾ ಇದ್ದೀರಾ. ತುಂಬ ಆಪ್ಷನ್ಸ್ ಇದೆ ಸ್ಟಡ್ಗಳದ್ದು, ಸಿಮಿಲರ್ ಸಿಮಿಲರ್ ಇರೋದು, ಬಟ್ ಸೇಮ್ ಟು ಸೇಮ್ ಇಲ್ಲ, ಸಾರಿ. ಈಗ ನೋಡಿ, ಲಾಸ್ಟ್ ವಿಡಿಯೋದಲ್ಲೇ ನಾನು ತೋರಿಸಿದ ಡಿಸೈನ್ಗಳೆಲ್ಲ ಬೇರೆ ಬೇರೆ, ಈ ವಿಡಿಯೋದಲ್ಲೇ ತೋರಿಸ್ತಾ ಇರೋ ಡಿಸೈನ್ಗಳೇ ಬೇರೆ ಬೇರೆ. ಸೊ ಸ್ವಲ್ಪ ಚೇಂಜಸ್ ಇರುತ್ತೆ. ಇವಾಗ ಇದು ಎರಡು ಒಂದೇನಾ?
ಇದು ಎರಡು ಆಲ್ಮೋಸ್ಟ್ ಸೇಮು, ಒಂಚೂರು ಸೈಜ್ ಡಿಫ್ರೆನ್ಸ್ ಇದೆ ಏನೋ ಅಂತ ಅನಿಸ್ತಾ ಇದೆ. ಸೊ ಈ ಥರ ಸೈಜ್ ಡಿಫ್ರೆನ್ಸ್ ಇರೋದು, ಇಲ್ಲ ಅಂತಂದರೆ ಯಾವ್ದಾದ್ರು ಒಂಚೂರು ಡಿಸೈನ್ ಹೆಚ್ಚು ಕಡಿಮೆ ಇರೋದು ಆ ಥರ ಬರುತ್ತೆ. ನೆಕ್ಸ್ಟ್ ಒಬ್ಬರು ಬ್ಯಾಕ್ ಹುಕ್ ಆರ್ಡರ್ ಮಾಡಿದರು. ಇದು ನೀವು ಗೋಲ್ಡಿಗೂ ಹಾಕೋಬೋದು. ಇಲ್ಲಿ ನಿಮಗೆ ಈ ಥರ ಕೊಟ್ಟಿರ್ತಾರೆ. ಸೊ ಯಾವುದಕ್ಕೆ ಬೇಕು ಅದಕ್ಕೆ ಬಿಚ್ಚಿ ನೀವು ಮತ್ತು ಎಲ್ಲದಕ್ಕೂ ಇದನ್ನ ಹಾಕೊಳ್ಬೋದು. ಇದು ಅಷ್ಟೇ ತುಂಬ ಸೇಲ್ ಆಗುತ್ತೆ ಇವಾಗ ನನ್ನ ಹತ್ರ. ಯಾಕಂದರೆ ಗೋಲ್ಡಿಗೆಲ್ಲ ಬರೀ ದಾರ ದಾರ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ ಅಂತ ನಾನೇ ಹೇಳ್ತಾ ಇರ್ತೀನಲ್ಲ, ಅದನ್ನ ನೋಡಿ ತುಂಬ ಜನ ತಗೊತಾರೆ. ಸೊ ನೆಕ್ಸ್ಟ್ ನೋಡಿ ಸ್ಟಡ್ ಇದೇ ನೋಡಿ, ಇದೇ ಡಿಫ್ರೆಂಟಾಗಿದೆ. ಸೊ ಹಾಗೆ ಒಂದೊಂದು ಒಂದೊಂದು ಥರ ಇರುತ್ತೆ. ನೀವು ಕೇಳಿದ್ರೆ ನಾನು ಸ್ಟಡ್ಗಳು ಯಾವ್ದ್ಯಾವ್ದಿದೆ ಅದನ್ನೆಲ್ಲ ಫೋಟೋಸ್ ಕಳಿಸ್ಕೊಡ್ತೀನಿ. ಸೊ ನೀವು ಸೆಲೆಕ್ಟ್ ಮಾಡ್ಬೋದು ಯಾವ್ದು ಬೇಕೋ ಅದನ್ನು. ಇದು ನೋಡಿ ನೆಕ್ಸ್ಟ್ ಒನ್ನು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಡಿಸೈನ್ ತುಂಬ ಮಾಡಿಸಿದ್ದೀನಿ ಈ ಥರದ್ದು. ಒಂದು ಸ್ವಲ್ಪ ದಿನ ಏನು ಜಾಸ್ತಿನೇ ಆಗಿತ್ತು ಈ ಥರದ್ದು ಆರ್ಡರ್ ಬಂದು. ಏನು ಗೊತ್ತಾ, ನಾನು ಯಾವ್ದು ತೋರಿಸಿರ್ತೀನಿ ಅದೇ ತಗೊತಾ ಇರ್ತಾರೆ. ಇವಾಗ ನೋಡಿ ಇದನ್ನು ಹಾಕ್ತಾ ಇದ್ದೀನಲ್ವ, ಇನ್ನೊಂದು ಸ್ವಲ್ಪ ದಿನ ಇದೆ, ಆಮೇಲೆ ಸ್ವಲ್ಪ ದಿನ ಆದಮೇಲೆ ಇದನ್ನು ಮರ್ತೇ ಬಿಡ್ತಾರೆ ಹಾಗೆ. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದು ಎಕ್ಸ್ಪೆಷಲಿ ಸ್ವಲ್ಪ ವಯಸ್ಸಾದವರು ನಮಗೆ ಈ ಥರ ಜ್ಯುವೆಲ್ರಿ ಚೆನ್ನಾಗಿ ಕಾಣಿಸುತ್ತೋ ಇಲ್ವೋ ಅಂತ ಕನ್ಫ್ಯೂಷನಲ್ಲಿ ಇರ್ತಾರಲ್ಲ, ಅವರಿಗೆ ಇದು ತುಂಬ ಸೂಟಾಗುತ್ತೆ. ಯಾಕಂದರೆ ದಪ್ಪ ದಪ್ಪ ಮಣಿ ಆದರೆ ನಮಗೆ ಚೆನ್ನಾಗಲ್ಲ ಅಂತ ನೀವು ಹೇಳ್ಬೋದು. ಬಟ್ ಇದು ಚಿಕ್ಕ ಚಿಕ್ಕ ಮಣಿ ಇದೆ, ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ಇದು ನಿಮಗೆ ದೊಡ್ಡ ಏಜ್ ಆದವ್ರಿಗೂ ಆಗುತ್ತೆ, ನಾರ್ಮಲಾಗಿ ಏನು ಹೇಳೋದು ಹುಡುಗಿರಿಗೂ ಆಗುತ್ತೆ, ಆಂಟಿದಿರಿಗೂ ಆಗುತ್ತೆ, ಅಜ್ಜಿದಿರಿಗೂ ಆಗುತ್ತೆ, ಎಲ್ಲ ಏಜವರಿಗೂ ಈ ಒಂದು ಚೈನ್ ಸೂಟ್ ಆಗುತ್ತೆ. ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ ನನಗೆ ಒಂದೊಂದು ಸತಿ ಮಾತಾಡಬೇಕಾದ್ರೆ, ವೀಡಿಯೋ ಮಾಡಬೇಕಾದ್ರೆ. ಮತ್ತು ನೆನ್ನೆ ವೀಡಿಯೋ ಹಾಕಿದ್ನಲ್ಲ, ಇದು ಏನು ನೆಕ್ಲೆಸ್ಸು ಸ್ಟಾಕ್ ಇದೆ ಅಂತ, ಅದರಲ್ಲಿ 2 ಪೀಸ್ ಸೇಲ್ ಆಗೋಯ್ತು, ಇನ್ನು ಇದು 2 ಪೀಸ್ ಇದೆ. ಇದು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಇದು ಮತ್ತು ಇದು ಎರಡು ಉಳಿದಿದೆ ಅಷ್ಟೇ. ಇದು 20 ಗ್ರಾಮ್ ಇದೆ, ಇದು 20.5 ಗ್ರಾಮ್ಸ್ ಇದೆ. ಇದನ್ನು ತೋರಿಸಿದ್ದೆ, ಇದು ಸೇಲ್ ಆಯಿತು. ಮತ್ತು ಪೆಂಡೆಂಟ್ ತೋರಿಸಿದ್ದೆ ಲಾಸ್ಟ್ ವಿಡಿಯೋದಲ್ಲಿ, ಇದು ಸೇಲ್ ಆಗಿದೆ. ಆಮೇಲೆ ಇವಾಗ ತುಂಬ ಜನ ಇದನ್ನು ಕೇಳ್ತಾ ಇದ್ದೀರಾ. ಸೊ ಇದು ಫ್ರಂಟ್ ನಿಮಗೆ ಮೆರೂನ್ ಕಲರ್ ಬರುತ್ತೆ, ಬ್ಯಾಕ್ ಸೈಡ್ ನಿಮಗೆ ಈ ಥರ ಗ್ರೀನ್ ಕಲರ್. ಯಾವ್ದು ಬೇಕು ಅದನ್ನು ಹಾಕೋಬೋದು. ಅದೇನು ಎದ್ದೇನು ಕಾಣಿಸಲ್ಲ, ಬಟ್ ಅಂದ್ರೂ ಒಂಥರ ಕೇಳ್ತಾರಲ್ಲ ಜನ ಡಿಫ್ರೆಂಟ್ ಡಿಫ್ರೆಂಟಾಗಿ. ಸೊ ಇದೂ ಆರ್ಡರ್ ಆಗಿತ್ತು, ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ನಲ್ಲ ಅದನ್ನು ನೋಡಿ. ಆಮೇಲಿಂದ ಲಾಂಗ್ ಹಾರಗಳೆಲ್ಲ ಇವಾಗ ತುಂಬ ಅಂದರೆ ತುಂಬ ಡಿಮ್ಯಾಂಡ್ ಇದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಎಲ್ಲ ಡಿಸೈನ್ಸು ಕೂಡ.
ಯಾರೋ ಒಬ್ಬರು ಈ ಸಲ ದೇವರಿಗೆ ಹಾಕೋಕ್ಕೆ ಅಂತ ಅಂದ್ಬಿಟ್ಟು ಇದನ್ನು ಆರ್ಡರ್ ಮಾಡಿದ್ದಾರೆ, ಪರ್ಲು. ಸೊ ಸೇಮ್ ಡಿಸೈನ್ಸ್ ನಿಮಗೆ ಸಿಗತ್ತೆ ಬೇಕು ಅಂತ ಅಂದರೆ. ನೀವು ಬೆಂಗಳೂರು ಹತ್ತಿರ ಇದ್ದೀರಾ, ನಾವಿರೋದು JP ನಗರಲ್ಲಿ, JP ನಗರಿಗೆ ನಿಯರ್ ಇದ್ದೀರಾ ಅಂತ ಅಂದರೆ ನಾನು ಅವತ್ತಿನ ದಿನವೇ ನಿಮಗೆ ರ್ಯಾಪಿಡೋ ಇಲ್ಲ ಡನ್ಸೋ ಆ ಥರ ಏನಾದರೂ ಮಾಡಿ ಕಳಿಸ್ತೀನಿ. ಸೊ ಈ ಸಲ 4 ಆರ್ಡರ್ ಆಗಿತ್ತು ಲಾಂಗ್ ಹಾರ. ಎಲ್ಲ ಆಲ್ಮೋಸ್ಟ್ ಸೇಮ್ ಡಿಸೈನ್ಸೇ, ಗ್ರೀನ್ ಕಲರೇ ಜಾಸ್ತಿ ಆಗ್ತಾ ಇರೋದು ಇವಾಗ. ಮತ್ತು ಇದೂ ಕೂಡ ಈ ಸಲ ಆರ್ಡರ್ ಆಗಿತ್ತು. ಈ ಮಾಪ್ನ ನಾನೇ ಮಾಡಿಸಿಟ್ಕೊಂಡ್ಬಿಟ್ಟಿದ್ದೀನಿ ಒಂದು 20-30 ಪೀಸ್ನ. ಸೊ ಹಾಗಾಗಿ ಇದು ಸೇಮ್ ಟು ಸೇಮ್ ಸಿಗ್ತಾ ಇದೆ ಇವಾಗ. ಇದು ಇನ್ನೊಂದು 5 ಪೀಸಸ್ ಏನೋ ಇದೆ ಅಷ್ಟೇ. ಮಾಡಿಸಿ ಎಷ್ಟು ದಿನ ಆಯ್ತಪ್ಪ, ಬಟ್ 20-30 ಪೀಸ್ ಮಾಡಿಸಿದ್ದು. ಇವಾಗ ಇನ್ನು ಒಂದು 5 ಪೀಸ್ ಏನೋ ಇದೆ. ಸೊ ಇದು ಖಾಲಿ ಆದರೆ ಮತ್ತೆ ಈ ಥರ ಸೇಮ್ ಸ್ಟೋನ್ ಇರೋದು ನಿಮ್ಗೆ ಸಿಗಲ್ಲ. ಸೊ ನೋಡಿ, ಈ ಸಲ 2 ಆರ್ಡರ್ ಆಗಿತ್ತು. ಸೊ ಟೋಟಲ್ ಇಷ್ಟೇ ಇರೋದು. ಮತ್ತು ಇನ್ನೊಂದು ಜುಮ್ಕಿ ಇದೆ ನೋಡಿ, ಇದು ಆರ್ಡರ್ ಆಗಿತ್ತು. ನಿಮ್ಗೆ ಸೇಮ್ ಟು ಸೇಮ್ ಬೇಕು ಅಂತಂದರೆ ನಿಜವಾಗ್ಲೂ ಸಿಗಲ್ಲ, ಚೂರಾದರೂ ಡಿಫ್ರೆನ್ಸ್ ಇರುತ್ತೆ. ನಿನ್ನೆ ಒಬ್ರಿಗೆ ಏನಾಯಿತು ಗೊತ್ತಾ, ಸೇಮ್ ಜುಮ್ಕಿ ಬೇಕು ಅಂತ ಅಂದರು. ಆ್ಯಕ್ಚುಲಿ ಇದೇ ಥರದ ಸೇಮು ನಾನು ಕಳ್ಸಿದ ಫೋಟೋದಲ್ಲಿ ಇತ್ತು, ನಾನು ನೋಡೇ ಇರಲಿಲ್ಲ. ಬಟ್ ಅವ್ರಿಗೆ ಕಳ್ಸಿದ್ಮೇಲೆ ನಾನು ಹೇಳ್ಬಿಟ್ಟಿದ್ನಲ್ಲ ಸೇಮ್ ಇಲ್ಲ ಅಂತ, ಅದು ನೋಡಿನೂ ಅವರು ಸೇಮ್ ಇಲ್ಲ ಅಂತ ಅಂದ್ಬಿಟ್ಟು ನಂಗೆ ಸೇಮೇ ಬೇಕಿತ್ತು ಬೇಡ ಅಂತ ಅಂದರು. ಎಷ್ಟೊಂದು ಜನ ಅಂತೂ ಟೈಮ್ ಪಾಸಿಗೆ ತುಂಬ ಜನ ಮೆಸೇಜ್ ಮಾಡ್ತಾರೆ, ತುಂಬ ಕ್ವೆಶನ್ಸ್ ಕೇಳ್ತಾರೆ, ಎಲ್ಲ ಥರ ಡಿಸೈನ್ಸ್ನು ಶೇರ್ ಮಾಡಿಸ್ಕೊತಾರೆ. ಕೊನೆಗೆ ರಿಪ್ಲೈನೇ ಬರೋದಿಲ್ಲ. ಕೊನೆಗೆ ಒಂದೊಂದ್ಸಲಿ ನಾನು ಇನ್ಸ್ಟಾಲ್ಮೆಂಟಲ್ಲಿ ತಗೋತೀನಿ, 2 ಇನ್ಸ್ಟಾಲ್ಮೆಂಟಲ್ಲಿ ಕೊಡಿ ಅಂತ ಒಂದೊಂದ್ಸತಿ ಅದಕ್ಕೂ ಓಕೆ ಅಂದಿರ್ತೀವಿ. ಈ ಸಣ್ಣ ಪುಟ್ಟದಕ್ಕೆಲ್ಲ ಅಲ್ಲ, ದೊಡ್ಡ ದೊಡ್ಡ ಜ್ಯುವೆಲ್ರಿ ಬರುತ್ತಲ್ಲ ಲಾಂಗ್ ಹಾರ, ಅದಕ್ಕೆಲ್ಲ ಒಂದೊಂದ್ಸಲಿ ಓಕೆ ಅನ್ನೋಣ ಅಂತ ಅಂದ್ಬಿಟ್ಟು ಈ ಮಂತ್ ಹಾಫ್ ಹಾಕ್ತೀನಿ, ನೆಕ್ಸ್ಟ್ ಮಂತ್ ಹಾಫ್ ಹಾಕ್ತೀನಿ, ಅವಾಗ ಕೊಡಿ ಅಂತ ಹೇಳ್ತಾ ಇರ್ತಾರೆ. ಸೊ ನಾವು ಓಕೆ ಅಂತ ಅದಕ್ಕೂ ಓಕೆ ಅಂತ ಅಂದಿರ್ತೀವಿ. ಅದೆಲ್ಲ ಆದಮೇಲೆ ಕೊನೆಗೆ ರಿಪ್ಲೈನೇ ಬರೋಲ್ಲ. ತುಂಬ ಜನ ಹಿಂಗೆ ಆಗುತ್ತೆ, ನಾವು ಕಷ್ಟಪಟ್ಟು ಮೆಸೇಜ್ ಮಾಡಿರ್ತೀವಿ, ಟೈಮೆಲ್ಲ ವೇಸ್ಟ್ ಮಾಡ್ತಾರೆ ನಮ್ಮದು. ನೀವೇನಾದ್ರು ತಗೋಬೇಕು ಅಂತ ಇದ್ದರೆ ಮಾತ್ರ ಮೆಸೇಜ್ ಮಾಡಿ, ಸುಮ್ಮನೆ ಟೈಮ್ ಪಾಸ್ ಮಾಡೋಕ್ಕೆ ಮೆಸೇಜ್ ಮಾಡಬೇಡಿ. ಯಾಕಂದರೆ ಅಷ್ಟೊಂದು ಮೆಸೇಜಸ್ ಇರುತ್ತೆ, ನಿಮ್ಗೊಬ್ರಿಗೆ ಮಾಡ್ಕೊಂಡು ಕೂತ್ಕೊಂಡ್ರೆ ಬೇರೆಯವ್ರಿಗೆ ಮಾಡೋಕ್ಕೆ ಕಷ್ಟ ಆಗುತ್ತೆ. ಎಕ್ಸ್ಪೆಷಲಿ ನಾವು ತಗೋಬೇಕು ಅಂತಲೇ ಮಾಡ್ತಾ ಇರ್ತಾರಲ್ಲ, ಅವರಿಗೆ ಲಾಸ್ ಆಗತ್ತೆ ಅಂತ. ಸೊ ಈ ಥರದ್ದು ಒಂದು ಡಿಸೈನು, ಇದೂ ಅಷ್ಟೇ ತುಂಬ ಸೇಲ್ ಆಗ್ತಾಯಿದೆ ಇವಾಗ, ಬಡ್ಜೆಟ್ ಫ್ರೆಂಡ್ಲಿ ಇದೆ ಹಾಗಾಗಿ. ಆಮೇಲೆ ಸ್ಯಾರೀಸ್ ವಿಡಿಯೋ ಇವತ್ತು ಮಾಡ್ತೀನಿ, ನಾಳೆ ಪೋಸ್ಟ್ ಮಾಡ್ತೀನಿ. ಸಂಡೇ ಮಿಸ್ ಮಾಡಿದೆ ನೋಡಿ, ಒಳ್ಳೆ ಒಳ್ಳೆ ಸ್ಯಾರೀಸ್ ಬಂದಿದೆ. ಮತ್ತು ಗೋಲ್ಡ್ ಟಿಶ್ಯೂ ಸಿಲ್ಕು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಂದಿದೆ. ಸೊ ಯಾರಿಗೆಲ್ಲ ಬೇಕು ಬುಕ್ ಮಾಡ್ಕೊಳ್ಳಿ. ಜಸ್ಟ್ 940 ರುಪೀಸ್ ಅಷ್ಟೇ, ಫ್ರೀ ಶಿಪ್ಪಿಂಗ್ ಇದೆ.
ಸೊ ಏನು ಗೊತ್ತಾ, ಜಾಸ್ತಿ ದುಡ್ಡಿಗೆ ಮಾರ್ತಾ ಇದ್ದಾರೆ, ಕ್ವಾಲಿಟಿನೂ ಜಾಸ್ತಿ ಇರುತ್ತೆ ಅಂತ ಒಂದೊಂದು ಸತಿ ಅನ್ಕೋಬೋದು. ಜಾಸ್ತಿ ಮಾರ್ಜಿನ್ ಇಟ್ಟರೆ ಜಾಸ್ತಿ ದುಡ್ಡಿಗೆ ಸೇಲ್ ಮಾಡ್ತಾರೆ. ಸೊ ಕಡಿಮೆ ಮಾರ್ಜಿನ್ ಇಟ್ಟರೆ ಕಡಿಮೆ ದುಡ್ಡಲ್ಲಿ ಸೇಲ್ ಮಾಡ್ತಾ ಇರ್ತಾರೆ ಅಷ್ಟೇ. ಎಲ್ಲ ಒಂದೇ, ಅಳಿಯ ಅಲ್ಲ ಮಗಳು ಗಂಡ. ಟಿಶ್ಯೂ ಸಿಲ್ಕ್ ಎಲ್ಲ ಸೇಮ್ ಆಲ್ಮೋಸ್ಟ್ ಒಂದೇ ಥರನೇ ಬರುತ್ತೆ. ಟಿಶ್ಯೂ ಸಿಲ್ಕ್ ಅಂದರೆ ನಿಮಗೆ ಕ್ರೇಪ್ ಸಿಲ್ಕ್ ಅಷ್ಟು ಸಾಫ್ಟ್ ಬರಲ್ಲ. ಟಿಶ್ಯೂ ಯಾವಾಗಲೂ ಸ್ವಲ್ಪ ಮೆಟೀರಿಯಲ್ಲು ಸ್ವಲ್ಪ ಟಿಶ್ಯೂ ಇದು ಕ್ರೇಪಿಗಿಂತ ಸ್ವಲ್ಪ ದಪ್ಪನೇ ಇರುತ್ತೆ. ಬಟ್ ನೀಟಾಗಿ ಉಟ್ಕೊಂಡ್ರೆ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಈ ಥರದ್ದು ಒಂದು ಟಿಶ್ಯೂ ಸಿಲ್ಕು ಯಾವಾಗಲೂ ವೇರ್ ಮಾಡಿದ್ದೆ. ಅದು ಫೋಟೋ ಸಿಕ್ಕರೆ ನಾನು ಇಲ್ಲಿ ಸೈಡಲ್ಲಿ ಹಾಕ್ತೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ನೀಟಾಗಿ ವೇರ್ ಮಾಡಿದ್ರೆ. ನಾನು ಮೊನ್ನೆ ವೇರ್ ಮಾಡಿದ್ದೆ ಇದನ್ನ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನೀಟಾಗಿ ವೇರ್ ಮಾಡಬೇಕು. ನಾವು ಅಡ್ರಂಬಡ್ರೆ ಅಡ್ರಂಬಡ್ರೆ ಹೆಂಗೆಂಗೋ ಸುತ್ಕೋತೀವಿ ಅಂತ ಅಂದರೆ ಆಗಲ್ಲ ಈ ಸ್ಯಾರೀಸ್ ಎಕ್ಸ್ಪೆಷಲಿ. ಸೊ ನೀಟಾಗಿ ಉಟ್ಕೊಬೇಕು. ಸೊ ಯಾರಿಗೆಲ್ಲ ಬೇಕು ತಗೊಳ್ಳಿ. ನಾನು ಒಂದು 30 ಪೀಸಸ್ ಏನೋ ತರಿಸಿದ್ದೆ, ಇನ್ನೊಂದು 10 ಪೀಸ್ ಏನೋ ಇದೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರಿಗೆಲ್ಲ ಜ್ಯುವೆಲ್ರಿ ಬೇಕು ಬೇಗ ಬೇಗ ಆರ್ಡರ್ ಮಾಡಿ. ಹಬ್ಬ ಇನ್ನೇನು ಹತ್ತಿರ ಬರ್ತಾಯಿದೆ, ವರಮಹಾಲಕ್ಷ್ಮಿ ಹಬ್ಬ. ನೀವು ಹಾಕೊಳ್ಳಿ, ದೇವರಿಗೂ ಹಾಕಿ ಮಿರ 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 ಅಂತ ಮಿಂಚ್ಬೋದು. ಗೋಲ್ಡ್ ಟಿಶ್ಯೂ ಸಿಲ್ಕ್ ಸ್ಯಾರಿನೂ ಅಷ್ಟೇ, ನಾನು ಹಾಕೊಂಡಿದ್ದಾಗ ನಾನು ಹೆಂಗೆ ಮಿಂಚ್ತಾ ಇದ್ದೆ ಅಂತಂದರೆ ಆ ಗೋಲ್ಡ್ ಟಿಶ್ಯೂ ಸ್ಯಾರಿಗೂ ಮತ್ತು ಅದಕ್ಕೆ ಈ ಒಂದು ಜ್ಯುವೆಲ್ರಿ ಹಾಕ್ಕೊಂಡಿದ್ದೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾಯಿತ್ತು ಎರಡಕ್ಕೂ. ಸೊ ಸ್ಯಾರೀಸು ಕೂಡ ಅಷ್ಟೇ, ಈ ಸಲ ತುಂಬ ತುಂಬ ಚೆನ್ನಾಗಿರೋ ಸ್ಯಾರೀಸ್ ಬಂದಿದೆ. ನಾನು ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ್ಯಾವ ಥರದ್ದು ಬಂದಿದೆ ಅಂತ ಅಂದ್ಬಿಟ್ಟು. ಫುಲ್ ಪ್ರೀಮಿಯಮ್ ಆಗಿರೋದು, ತುಂಬ ಜನ ಕೇಳ್ತಾ ಇದ್ದಿದ್ದಂಥ ಕಲರ್ಸು ಎಲ್ಲದು ಕೂಡ ರೀಸ್ಟಾಕ್ ಮಾಡಿದ್ದೀನಿ. ರೀಸ್ಟಾಕ್ ಅನ್ನೋದಕ್ಕಿಂತ ಇದೆಲ್ಲ ಹೊಸ ಹೊಸ ಡಿಸೈನ್ಸು. ರೀಸ್ಟಾಕ್ ಅಂದರೆ ಹಳೇದನ್ನೇ ರೀಸ್ಟಾಕ್ ಮಾಡಿಲ್ಲ, ಬೇರೆ ಬೇರೆ ಡಿಸೈನ್ಸ್ನ ತರಿಸಿದ್ದೀನಿ. ಈ ಸೀರೆ ಮಾರೋಕ್ಕೆ ಸ್ಟಾರ್ಟ್ ಆದಮೇಲೆ ನಾನು ಜಾಸ್ತಿ ಸೀರೆ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಯಾವುದಾದ್ರೂ ಒಂದು ತರಿಸಿದಾಗ ಅದರಲ್ಲಿ ಒಂದು ಎತ್ತಿಟ್ಕೊಬಿಡೋದು, ಇದು ಚೆನ್ನಾಗಿದೆ ಅಲ್ವಾ ಅಂತ. ಹಾಗಾಗಿ ಬರೀ ಸ್ಯಾರೀಸೇ ಆಗೋಗ್ಬಿಟ್ಟಿದೆ ನನ್ನ ಹತ್ರ, ಇಡೋಕ್ಕೆ ಜಾಗ ಇಲ್ಲ ಮನೇಲಿ, ಹಾಗಾಗಿದೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೊಂದು ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಸ್ಕ್ರೀನ್ಶಾಟ್ ತೊಗೊಳ್ಳಿ, ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಹಾಕಿದ್ದೀನಿ. ಒಂದೊಂದು ವೀಡಿಯೋದಲ್ಲಿ ವಾಟ್ಸಪ್ ನಂಬರ್ ಹಾಕಿದ್ದೀನಿ ಅಂತ ಹೇಳಿರ್ತೀನಿ. ಒಂದು ಆ ಥರ ಹತ್ರಕ್ಕೆ ಎಡಿಟ್ ಮಾಡಿ ಆ ನಂಬರ್ ಹಾಕೋದೇ ಮರ್ತೋಗ್ಬಿಟ್ಟಿರ್ತೀನಿ ಎಡಿಟ್ ಮಾಡಬೇಕಾದ್ರೆ, ಸಾರಿ. ಸೊ ಈ ವಿಡಿಯೋಗಂತೂ ಪಕ್ಕ ಹಾಕಲೇಬೇಕು ಇನ್ಮೇಲೆ ಮರ್ತ್ಕೊಳ್ದೇ. ಸೊ ಮತ್ತೆ ಸಿಗ್ತೀನಿ, bye. Thank you for your support. Subscribe ಮಾಡ್ಕೊಂಡು ವಿಡಿಯೋ ನೋಡಿ.